ಮೂಡ ಹಗರಣ ಮುಗಿದೇ ಹೋಯಿತು. ಲೋಕಾಯುಕ್ತದಲ್ಲಿ ಬಿ ರಿಪೋರ್ಟ್ ಸಲ್ಲಿಸಿದ ನಂತರ ಅದು ತಣ್ಣಗಾಯಿತು ಅನ್ನುವ ಬೆನ್ನಲ್ಲೇ ಸದ್ಯ ಇದೀಗ ಇಡಿ ಮತ್ತೆ ಎಂಟ್ರಿ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ 400 ಕೋಟಿ ಮೌಲ್ಯದ ಮೂಡ ಆಸ್ತಿಯನ್ನ ಇದೀಗ ಇಡಿ ವಶಕ್ಕೆ ಪಡೆದಿರುವಂತದ್ದು. ನಿನ್ನೆ ಅಂದ್ರೆ ಇದುವರೆಗೂ 300 ಕೋಟಿಯಷ್ಟು ಬೇನಾಮಿ ಆಸ್ತಿಯನ್ನ ಇಡಿ ವಶಕ್ಕೆ ಪಡೆದಿತ್ತು. ನಿನ್ನೆ 100 ಕೋಟಿಯಷ್ಟು ಬೇನಾಮಿ ಆಸ್ತಿಯನ್ನ ಮತ್ತೆ ಇಡಿ ತನ್ನ ವಶಕ್ಕೆ ಪಡೆದಿರುವಂತದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ದೂರುದಾರಾಗಿರುವಂತಹ ಹಾಗೂ ಮೂಡಾದ ಅಕ್ರಮದ ವಿರುದ್ಧ ಹೋರಾಟ ನಡೆಸ್ತಾ ಇರುವಂತಹ snehamayi krishna ಅವ್ರ ನನ್ನ ಜೊತೆ ಇದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಬಿ ರಿಪೋರ್ಟ್ ಸಲ್ಲಿಸಿದ ನಂತರ ಏನು ಅಂದ್ರೆ ಒಂದಷ್ಟು ಮಾತುಕತೆಗಳಾಯ್ತು ಸರ್, ನೀವು ಸಹ ಗಮನಿಸಿದ್ರಿ, ಮೂಡ ಇಲ್ಲ, ಅಲ್ಲಿ ಹಗರಣ ಹಾಗೇ ಇಲ್ಲ, CM Siddaramaiah ಅವ್ರ ತಪ್ಪೇ ಇಲ್ಲ, ಹಾಗೆ ಹೇಗೆ ಅಂತ. ಈಗ ಮತ್ತೆ 100 ಕೋಟಿಯಷ್ಟು ಇಡಿ ತನ್ನ ಅಂದ್ರೆ ಬೇನಾಮಿ ಆಸ್ತಿಯನ್ನು ವಶಕ್ಕೆ ಪಡ್ಕೊಂಡಿರುವಂಥದ್ದು.
ಸರ್, ಅದೇ ನಾನು ಸಾಕಷ್ಟು ದಾಖಲೆಗಳ ಸಮೇತ ದೂರರ್ಜಿ ಕೊಟ್ಟಿದ್ರು ಕೂಡ ಏನು ಲೋಕಾಯುಕ್ತದರು ಬಿ ಅಂತಿಮ ವರದಿ ಸಲ್ಲಿಸಿದ್ರು. ಅದಾದ ನಂತರದಲ್ಲಿ ಇಡಿ ಅವ್ರು ಕೊಟ್ಟಿರ್ತಕ್ಕಂಥ ನೋಟಿಸ್ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಕೆಲವು ಆದೇಶಗಳನ್ನು ಮಾಡಿದ ನಂತರ ಇಡೀ ರಾಜ್ಯ ಜನತೆ ಮೂಡ ಪ್ರಕರಣದಲ್ಲಿ ಯಾವುದೇ ಉರುಳಿಲ್ಲ, ಸುಮ್ಮನೆ ಸುಳ್ಳು ದೂರರ್ಜಿಯನ್ನು ಕೊಡಲಾಗಿದೆ, ಈ ಪ್ರಕರಣ ಆಗಲೇ ಮುಚ್ಚೋಯ್ತು ಹಾಗೆ ಏನಂತೇಳಿ, ಮತ್ತು ನಾನು ಏನೋ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ಅನ್ನೋ ರೀತಿ ಕೆಲವು ಹಲವಾರು ರೀತಿಯ ಆರೋಪಗಳು ಮಾತುಗಳು ಕೇಳುವಂತು. ಆದರೆ ನಾನು ಸಾಕಷ್ಟು ಸಲ ಹೇಳಿದೆ, ಮುಚ್ಚೋಗಿಲ್ಲ, ಅದು ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ಸೊ ಕಾನೂನು ಪ್ರಕ್ರಿಯೆ ನಿಧಾನ ಆಗಿರೋದ್ರಿಂದ ಅದು ಸ್ವಲ್ಪ ಜನಕ್ಕೆ ಗೊತ್ತಾಗ್ತಿಲ್ಲ ಅಂತೇಳಿ ಈಗ ನಿನ್ನೆ ಏನು ಜಾರಿ ನಿರ್ದೇಶನ 92 ನಿವೇಶನವನ್ನು ತನ್ನ ವಶಕ್ಕೆ ಪಡ್ಕೊಂಡಿದೆ. ಸೊ ಈಗ ಸ್ವಲ್ಪ ಜನಕ್ಕೆ ಅರ್ಥ ಆಗಿದೆ, ತನಿಖೆ ನಡೀತಾ ಇದೆ, ಕಾನೂನು ಪ್ರಕ್ರಿಯೆ ಮುಂದುವರೆದಿದೆ, ಈ ಪ್ರಕರಣ ಮುಚ್ಚೋಗಿಲ್ಲ ಅಂತೇಳಿ ಗೊತ್ತಾಗಿದೆ. ಈಗಾಗಲೇ ಈ ಹಿಂದಿನ 1160 ನಿವೇಶನವನ್ನು ಜಾರಿ ನಿರ್ದೇಶನ ಅಂದರೆ 300 ಕೋಟಿ ರೂಪಾಯಿಗಳ ಆಸ್ತಿಗಳನ್ನು ಮುಟ್ಗೋಲು ಹಾಕೊಂಡಿತ್ತು. ಈಗ 92 ನಿವೇಶನ ಅಂದರೆ 100 ಕೋಟಿ ಮೌಲ್ಯದ 92 ನಿವೇಶನ ಮತ್ತೆ ಮುಟ್ಗೋಲು ಹಾಕೊಂಡಿದೆ. ಸೊ ಇದೇ ರೀತಿ ಇನ್ನೂ 700-800ಕ್ಕಿಂತ ಹೆಚ್ಚಿನ ನಿವೇಶನಗಳನ್ನು ಮುಟ್ಗೋಲು ಹಾಕೊಳ್ಳೋ ಸಾಧ್ಯತೆ ಇದೆ. ಯಾಕೆಂದರೆ 1000ಕ್ಕಿಂತ ಹೆಚ್ಚಿನ ನಿವೇಶನಗಳು ಅಕ್ರಮವಾಗಿ 50-51 ಹಂಚಿಕೆ ಮಾಡಿರೋ ವಿಚಾರ ಈಗಾಗಲೇ ಕಂಡುಬಂದಿದೆ. ಹಾಗಾಗಿ ಆ ಎಲ್ಲ ನಿವೇಶನವನ್ನು ಜಾರಿ ಮುಟ್ಗೋಲು ಹಾಕ್ಕೊಂಡು ಆ ಎಲ್ಲ ನಿವೇಶನಗಳು ಪ್ರಾಧಿಕಾರಕ್ಕೆ ಬರುವಂತಹ ಸಂಭವ ಮುಂದೆ ಬಂದೇ ಬರುತ್ತೆ.
ಯಾಕೆಂತ ಹೇಳಿದ್ರೆ ಇಡಿ ಎಂಟ್ರಿ ಆಗಿದ್ದೆ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದ ಅಂದ್ರೆ ರಾಜಕೀಯಗೊಳಿಸಿದ್ರು, ಸಾಕಷ್ಟು ಆ ತರದ ಮಾತುಕತೆಗಳು ಸಹ ಆಯಿತು. ಈಗ 100 ಕೋಟಿ ಮೌಲ್ಯದ ಆಸ್ತಿಯನ್ನು ಇಡಿ ವಶಕ್ಕೆ ಪಡ್ಕೊಂಡಿದೆ. ಇನ್ನೊಂದು ಕಡೆ ಇಲ್ಲ, ಈ ತನಿಖೆಯನ್ನು ಅಂದ್ರೆ ನೀವು ಹೇಳ್ತಾ ಇದ್ರೆ ನನಗೆ CBI ತನಿಖೆ ಬೇಕು, ಇದು ಲೋಕಾಯುಕ್ತ ತನಿಖೆಯಲ್ಲಿ ನಂಬಿಕೆ ಇಲ್ಲ ಅನ್ನುವಂಥದ್ದು, ಹಾಗೂ ಅಧಿಕಾರಿಗಳ ವಿರುದ್ಧ ಕೂಡ ಕಾನೂನು ಸಮರವನ್ನು ಸಾರಿದ್ರೆ ಅದೆಲ್ಲಿಗೆ ಬಂತು?
ಏನು ಲೋಕಾಯುಕ್ತ ಅಧಿಕಾರಿಗಳು ಸಾಕಷ್ಟು ಸಾಕ್ಷ್ಯಗಳು ಲಭ್ಯ ಆದರೂ ಕೂಡ ಸಾಕ್ಷ್ಯಗಳ ಕೊರತೆಯನ್ನು ಹಿನ್ನೆಲೆಯಲ್ಲಿ ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ. ಆ ಸಲ್ಲಿಸೋ ಮೂಲಕ ಈ ರೀತಿ ಜನಗಳು ಗೊಂದಲ ಮೂಡಿಸುವಂಥದ್ದು, ನನಗೆ ಅವಮಾನ ಆಗೋ ರೀತಿಯಲ್ಲಿ ನಡ್ಕೊಳ್ಳೋಂಥದ್ದು, ಇದ್ರ ಬಗ್ಗೆ ನಾನು ಕೇಂದ್ರ ಜಾಗೃತಿ ಆಯೋಗಕ್ಕೆ ದೂರರ್ಜಿನ ಕೊಟ್ಟಿದ್ದೀನಿ. ಅವರು ನಾನು ದೂರ ದಾಖಲಿಸ್ಕೊಂಡು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸೊ ಯಾಕೆ ಅಂತ ಹೇಳಿದ್ರೆ, ಒಬ್ಬ IPS ಅಧಿಕಾರಿ, ತನಿಖಾಧಿಕಾರಿ, ಅದರ ಒಂದು ಗೌರವ ಘನತೆ ಇರ್ತದೆ. ಅದಕ್ಕೆ ಕುಂದು ತರ ರೀತಿಯಲ್ಲಿ ಇವರು ಕರ್ತವ್ಯಕ್ಕೆ ವಿರುದ್ಧ ನೋಡಿಕೊಂಡು ಒಂದು ಗಂಭೀರವಾದಂಥ ಪ್ರಕರಣವನ್ನು ಸುಳ್ಳು ವರದಿ ಸಲ್ಲಿಸುವ ಮೂಲಕ ಆ ಪ್ರಕರಣಕ್ಕೆ ಒಂದು ರೀತಿ ಕಪ್ಪು ಚುಕ್ಕೆ ತಂದಿದ್ದಾರೆ. ಹಾಗಾಗಿ ಅವ್ರ ವಿರುದ್ಧ ಕೂಡ ಗಂಭೀರವಾಗಿ ಕ್ರಮ ತಗೊಳ್ಬೇಕು ಅನ್ನೋದು ನನ್ನ ಹೋರಾಟದ ಉದ್ದೇಶ ಆಗಿದೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಈ ರಾಜಕಾರಣಿಗಳಾಗಲಿ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ ಯಾರೇ ಆಗಲಿ ಕೂಡ ತಮ್ಮ ಪ್ರಭಾವನ ಬಳಸಿಕೊಂಡು ಪ್ರಕರಣ ಮುಚ್ಚಾಕೊಂಡ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಈ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂಥದ್ದು ಮತ್ತು ಏನು ಸಾವಿರ ನಿವೇಶನ ಅಕ್ರಮ ಪಡೆದ ಆ ನಿವೇಶನಗಳು ಪ್ರಾಧಿಕಾರಕ್ಕೆ ಬರೋವರೆಗೂ ಅಲ್ಲಿವರೆಗೂ ನಾನು ಕಾನೂನುಬದ್ಧ ಹೋರಾಟವನ್ನು ಮಾಡೇ ಮಾಡ್ತೀನಿ.
ನಿಮ್ಗೆ ನಂಬಿಕೆ ಇದೆ ಸರ್, CM ಸಿದ್ದರಾಮಯ್ಯನವರು, ಅವರ ಪತ್ನಿ ಪಾರ್ವತಿ ಅವರು, ಬಾಮ ಇದೆ, ಎಲ್ಲರಿಗೂ ಶಿಕ್ಷೆ ಆಗುತ್ತೆ, ಇದನ್ನು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತೀನಿ ಅಂತ?
ಸರ್, ಖಂಡಿತವಾಗಲೂ ಸರ್. ಈಗ ಪ್ರಾರಂಭದಲ್ಲಿ ದೂರು ದಾಖಲಾಗಿದ್ದ ಕೇವಲ 3 ದಿನಗಳಲ್ಲಿ ಅವರು ನಿವೇಶನ ವಾಪಸ್ ಕೊಟ್ಟಿರುವಂಥದ್ದು. ದೂರು ದಾಖಲಾಗೋಕ್ಕಿಂತ ಮುಂಚೆ ನಾವು ಕಾನೂನುಬದ್ಧ ನಿವೇಶನ ಪಡೆದಿದ್ದೀವಿ, ಅದರ ಮೌಲ್ಯ 60 ಕೋಟಿಗಿಂತ ಹೆಚ್ಚು ಅಂತೇಳಿ ವಿಧಾನಸೌಧದಲ್ಲಿ ಮಾತಾಡಿದ ಮುಖ್ಯಮಂತ್ರಿಯವರು ಪ್ರಕರಣ ದಾಖಲಾಗ್ತಿದ್ದಾಗೇ ಕೇವಲ 3 ದಿನಗಳಲ್ಲಿ ಆ ನಿವೇಶನ ವಾಪಸ್ ಕೊಡುವ ಮೂಲಕ ತಾವು ತಪ್ಪು ಮಾಡಿದಂತ ಪರೋಕ್ಷವಾಗಿ ಒಪ್ಕೊಂಡಿರೋಂಥದ್ದು. ಅವ್ರ ದಾಖಲಾತಿಗಳು ನಂದು ಸರಿಗಿಲ್ಲ ಅಂದಿದ್ರೆ, ಅವ್ರ ಪಕ್ಕ ದಾಖಲಾತಿ ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ಅವರು ನಿವೇಶನ ವಾಪಸ್ ಕೊಡ್ತಿರಲ್ಲ, ಕಾನೂನು ಹೋರಾಟನ ಮಾಡ್ತಿದ್ರು. ಇದರಿಂದ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ ಸಿದ್ದರಾಮಯ್ಯ ಅವರು ತಪ್ಪು ಮಾಡಿದ್ರು ಅಂತೇಳಿ. ಅದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಶಿಕ್ಷೆ ಕೊಡಿಸೋದಷ್ಟೇ ಬಾಕಿ ಇದೆ. ಆ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ. ಹಾಗಾಗಿ ಸಿದ್ದರಾಮಯ್ಯ ಮತ್ತು ಅವ್ರ ಕುಟುಂಬದವರಿಗೆ ಈ ಪ್ರಕರಣ ಶಿಕ್ಷೆ ಆದಂತ ಖಚಿತ.
ಸರ್, ಈಗ ಹಗರಣದ ಬಳಿಕ ಈಗ ಮೂಡ MDA ಆಗಿದೆ, ಹೊಸತನ ಕಾಣ್ಬೋದು ಅಂತ ನಿರೀಕ್ಷೆ ಇದೆ?
ಖಂಡಿತ ಅಲ್ಲ ಸರ್. ಹಳೆ ಮದ್ಯಕ್ಕೆ ಹೊಸ ಹೆಸರಿಟ್ಟ ಹಾಗೆ ಆ ಹೊಸ ಹೆಸರಿಟ್ಟಿದಾರೆ ಹೊರತು ಅಧಿಕಾರಿಗಳ ಮನಸ್ಥಿತಿನ ಬದಲಾವಣೆ ಮಾಡಿಲ್ಲ. ಮತ್ತು ಸರ್ಕಾರ ಯಾವ ಕಾರಣಕ್ಕೆ ಆ ಬದಲಾವಣೆ ಮಾಡಿರೋದು ಪ್ರಾರಂಭದಲ್ಲೇ ಗೊತ್ತಾಗಿದೆ. ಈ ಏನು 50-50 ಅನುಪಾತ ನಿವೇಶನದಲ್ಲಿ ಆರೋಪಿ ಸ್ಥಾನದಲ್ಲಿ ಇರತಕ್ಕಂತಹ ರಕ್ಷಿತರವರನ್ನೇ ಒಂದು ಹಿಂಬಾಗಲಿನಿಂದ ಅವ್ರನ್ನ ಆಯುಕ್ತರಾಗಿ ನೇಮಕ ಮಾಡಿರೋಂಥದ್ದು. ಸೊ ಇದರಿಂದ ಗೊತ್ತಾಗುತ್ತೆ, ಹೆಸರು ಬದಲಾಗಿದ ತಕ್ಷಣ ಮುಡಾದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ನಿಲ್ಸೋಕ್ಕಾಗಲ್ಲ, ಅದು ಮುಂದುವರಿಯುತ್ತೆ.
ಕೊನೆಯದಾಗಿ ಸರ್, ಈಗ ನೀವು CBIಗೆ ಕೊಡಬೇಕು ಅನ್ನುವಂಥದ್ದು ಒಂದು ಇದಾಗ್ತಾ ಇತ್ತು, ಅದು ಕೋರ್ಟಲ್ಲಿ ನಡೆಯಿತು, ಈಗ ಮತ್ತೆ ಮುಂದೆ ಏನು ಅಂತ ಕಾನೂನು?
ಸರ್, ಈಗ CBI ಕೊಡುವಂಥ ವಿಚಾರ ಈಗ ಮುಂದಿನ ತಿಂಗಳು ವಿಚಾರಣೆಗೆ ಬರ್ಬೋದು. ಸೊ ಈ ಮಧ್ಯೆ ಜನಪ್ರತಿನಿಧಿಗಳ ವಿಶೇಷದಲ್ಲಿ ಏನು ಲೋಕಾಯುಕ್ತ ಅಧಿಕಾರಿಗಳು ಬಿ ಅಂತ ವರದಿ ಸಲ್ಲಿಸಿದ್ದಾರೆ, ಅದಕ್ಕೆ ತಕರಾರು ಅರ್ಜಿ ಸಲ್ಲಿಸಿ ಆ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಸೊ ನನಗೆ ಆದಷ್ಟು ಬೇಗ ಆ ಆರೋಪಗಳ ವಿರುದ್ಧ ಆರೋಪ ಸಾಬೀತುಪಡಿಸೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅರ್ಜಿ ಸಲ್ಲಿಸಿರೋದ್ರಿಂದ ಅದ್ರ ಬಗ್ಗೆ ತಕರಾರು ಅರ್ಜಿ ಸಲ್ಲಿಸೋಕ್ಕೆ ಇದೇ 17ನೇ ತಾರೀಕು ಮಾನ್ಯ ನ್ಯಾಯಾಲಯ ದಿನಾಂಕ ನಿಗದಿ ಮಾಡಿದೆ. ಅವತ್ತು ಲೋಕಾಯುಕ್ತ ಅಧಿಕಾರಿಗಳು ತಕರಾರು ಅರ್ಜಿ ಸಲ್ಲಿಸಿದ ನಂತರ ಒಂದು ಸೂಕ್ತ ಆದೇಶ ಮಾಡುವ ಮೂಲಕ ಆರೋಪಿತರ ವಿರುದ್ಧ ಆರೋಪ ಸಾಬೀತುಪಡಿಸೋಕ್ಕೆ ನನಗೊಂದು ಅವಕಾಶ ಮಾಡಿಕೊಡ್ತಾರೆ ಅನ್ನೋ ನಿರೀಕ್ಷೆ ನನಗಿದೆ.
ಇದಿಷ್ಟು ದೂರುದಾರ snehamayi krishna ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್, KS News 18, Mysuru.